18 ವರ್ಷಗಳ ನಂತರ ಅಂದರೆ ಸುಂದ್ರಿ ಇವಾಗ ಸ್ವಲ್ಪ ದೊಡ್ಡವಳಾಗಿರ್ತಾಳೆ, ಕಾಲೇಜ್ಗೆ ಹೋಗ್ತಿರ್ತಾಳೆ. ಇವಾಗಿನ ಲೈಫು ಹೆಂಗಿರ್ತೈತೆ ಅಂತೇಳಿ ಇನ್ನು ಮುಂದೆ ನಿಮ್ಮ ಮುಂದೆ ಬರುತ್ತೆ. ಸೊ ಇಷ್ಟು ದಿನ ಚಿಕ್ಕವಳಾಗಿದ್ಲು, ಇವಾಗ ಹೇಗೆ ದೊಡ್ಡವಳಾದ್ಲು ಮತ್ತು ಹೇಗಿರ್ತಾಳೆ, ಲೈಫ್ ಯಾವ ರೀತಿ ಇರುತ್ತೆ ಅಂಥೇಳಿ ಇನ್ನು ಮುಂದೆ ನಿಮ್ಮ ಮುಂದೆ ಬರ್ತೈತಿ. ಆಮೇಲೆ ಸ್ವಲ್ಪ ಜನ ಇದರಲ್ಲಿ ಚೇಂಜ್ ಆಗಿರ್ತಾರೆ. ಯಾಕಂತಂದ್ರೆ ಅವ್ರನ್ನ ದೊಡ್ಡವ್ರು ಮಾಡೋಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಚೇಂಜ್ ಆಗಿರ್ತಾರೆ, ಇಲ್ಲಾಂದರೆ ಅವ್ರನ್ನೇ ತೊಗೊಂಡಿರ್ತೀನಿ. ಕತೆ ಭಾಳ ಇಂಟ್ರೆಸ್ಟಿಂಗ್ ಐತಿ, ನೋಡಿರಿ, ಸಪೋರ್ಟ್ ಮಾಡಿರಿ, ನಿಮ್ಗೆ ಇಷ್ಟ ಆಗ್ತೈತಿ ಅಂತ ಅಂದ್ಕೊಂಡು ಈ ರೀತಿನ 18 ವರ್ಷಗಳ ನಂತರ ಅಂಥೇಳಿ ಮತ್ತು ಸುಂದ್ರಿನ ಸ್ವಲ್ಪ ದೊಡ್ಡವಳು ಮಾಡ್ಬೇಕಲ್ಲ, ಹಾಗಾಗಿ ಅವಳು ದೊಡ್ಡವಳಾದಾಗ ಹೇಗಿರ್ತಾಳಲ್ಲ ಅವಳನ್ನ ಸ್ವಲ್ಪ ಹಾಗೆ ಚೇಂಜ್ ಮಾಡಿದ್ದೀವಿ. ಹಾಗೆ ಎಲ್ಲರನ್ನೂ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟು ಸದಾ ನನ್ನ ಮೇಲೆ ಹಿಂಗೆ ಇರಲಿ. ಹಾಗೆ ಕತೆ ತುಂಬ ಇಂಟ್ರೆಸ್ಟಿಂಗ್ ಇದೆ, ಯಾರು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ ಅವ್ರಿಗೆಲ್ಲರಿಗೂ thank you so much. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಮತ್ತು ಚಿಕ್ಕಮ್ಮ ಯಾಕೆ ಲೇಟ್ ಆಯ್ತು ಯಾಕೆ ಲೇಟ್ ಆಯ್ತು ಅಂತ ಕೇಳ್ತಾಳೆ. ಉಫ್, ಇನ್ನೂ ಏನೇನು ಮಾಡಬೇಕು, ಎಲ್ಲ ಮಾಡಬೇಕು. ಇವತ್ತೇನು ಕಾಲೇಜ್ ಅಂತೂ ಇರಲಿಲ್ಲ, ಸುಮ್ಮನೆ ಮನೆಯಾಗಿದ್ನಿ. ಅದಕ್ಕಾಗಿ ಎಲ್ಲ ಕ್ಲೀನಿಂಗಾರ ಮಾಡ್ಕೋತೇನೆ. ಪಾಪ ಅಮ್ಮೋರು ನಾನು ಏನು ಮಾಡ್ತೇನೆ ನನಗೆ ದುಡ್ಡು ಕೊಡ್ತಾರೆ. ಇನ್ನು ಕೆಲಸ ಮಾಡಿದರೆ ಇನ್ನೂ ಎಷ್ಟು ಕೊಡ್ತಿದ್ರು ಏನೋ ಪಾಪ ಅವರು. ನನಗೇನು ಕೆಲಸ ಹಚ್ಚಂಗಿಲ್ಲ ಅವರು, ಬೇರೆದವ್ರನ್ನ ಕೆಲಸನ ಇಟ್ಕೊಂಡಾರ. ಆದರೆ ನನ್ನ ಸ್ಕೂಲಿಗೆ ಕಳಿಸಿದ್ರು, ಚೆನ್ನಾಗಿ ಎಕ್ಸಾಮ್ ಬರ್ಸಿದ್ರು. ಆಮೇಲೆ ಈಗ ನೋಡಿದ್ರೆ ಕಾಲೇಜ್ಗೆ ಸರಿ ಅವರೇ ಸೇರಿಸಿದಾರೆ. ಅದು ದೊಡ್ಡ ಕಾಲೇಜ್ಗೆ ಫೀಸ್ ಎಷ್ಟು ಗೊತ್ತಾ, ಇಷ್ಟೆಲ್ಲ ಕೊಟ್ಟು ಅವ್ರು ನನ್ನನ್ನು ಕಲ್ಸತ್ತಾರ. ನಾನು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿ ಇರಬೇಕು. ಅವ್ರು ಇದನ್ನು ನಾನು ಯಾವತ್ತೂ ಮರಿಬಾರ್ದು. ನಮ್ಮ ಚಿಕ್ಕಮ್ಮ ಏನಾದರೂ ಇಲ್ಲಿ ಕೆಲಸ ಕಳಿಸ್ಲಿಲ್ಲ ಅಂದಿದ್ರೆ, ಬೇರೆ ಕಡೆ ಎಲ್ಲಾರ ಹೋಗಿದ್ರೆ ಯಾರೂ ನನ್ನ ಈ ಥರ ನೋಡ್ಕೋತಿರ್ಲಿಲ್ಲ. ಮನೆ ಕೆಲಸಕ್ಕೆ ಹಂಗೆ ನೋಡ್ಕೋತಿದ್ರು. ಆದರೆ ಇವ್ರು ಯಾವತ್ತೂ ಹಂಗೆ ನೋಡ್ಕೊಳ್ಳೇ ಇಲ್ಲ ನನ್ನ.
ವಾವ್, ಇವತ್ತು ನಾನು ಸುಂದ್ರಿ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡೇವಿ. <laughs> ಇವತ್ತಾದ್ರೂ ಸುಂದ್ರಿಗೆ ನಾನು ಹೇಳಲೇಬೇಕು. ಇಷ್ಟು ದಿನ ಅಂತ ಸುಮ್ಮನೆ ಇರಲಿ, ಸುಮ್ಮನೆ ಇದ್ದು ಇದ್ದು ಸಾಕಾಗೈತಿ. ಆಕಿಗೆ ಯಾವಾಗ ಹೇಳ್ತೀನೋ, ಅಕಸ್ಮಾತ್ ಬೇರೆ ಯಾರಾದ್ರೂ ಬಂದು ಹೇಳ್ಬಿಟ್ರೆ ಹೆಂಗೆ ಹೇಳ್ಬೇಕಂತನೂ ಗೊತ್ತಾಗಲ್ದು. ಸುಂದ್ರಿ, ಏನು ಮಾಡತ್ತಿದ್ಯಾ?
ಅಯ್ಯೋ ಕ್ರಿಶ್, ಇವೆಲ್ಲ ಒರೆಸ್ಕೊತಾ ಇದ್ದೀನಿ. ಆ ಪಾಪ ಅಮ್ಮೋರಂತೂ ನನಗೇನು ಕೆಲಸ ಹಚ್ಚಲ್ಲ, ಬರೀ ನಿನ್ನ ಜೊತೆ ಆಟ ಆಡಬೇಕು, ಇಲ್ಲ ಅಂತಂದ್ರೆ ಕಾಲೇಜು ಸ್ಕೂಲು ಅಂತ ಇದೇ ಆಯಿತು. ಒಂದಿನಾನು ನಾನು ಸರಿಯಾಗಿ ಮನೆ ಕೆಲಸ ಮಾಡೇ ಇಲ್ಲ. ಅದಕ್ಕಾಗಿ ಇವತ್ತಾದರೂ ಮನೆ ಎಲ್ಲ ಸ್ವಲ್ಪ ಹಾಗೆ ಸುಮ್ಮನೆ ಒರೆಸ್ಕೊಂಡ್ರಾಯ್ತಂತ ಖಾಲಿ ನಿಂತಿದ್ನಲ್ಲ, ಅದಕ್ಕೆ ಒರೆಸ್ಕೊಂತ ನಿಂತಿದ್ದೆ. ಏನಾಯಿತು ಕ್ರಿಶ್?
ಹೌದಾ, ಅಮ್ಮ ಅಂತೂ ಹೊರಗಡೆ ಹೋಗ್ಯಾಳ. ಇವತ್ತು ನಾನು ನಿನ್ನ ಜೊತೆ ಮಾತಾಡಬೇಕಾಗಿತ್ತು, ಪ್ಲೀಸ್ ಒಂದಿಟ ಮಾತಾಡ್ಬೋದಾ?
ಅಲ್ಲ ಕ್ರಿಶ್, ನೀ ನನ್ನ ಮಾತಾಡಬೇಕು ಅಂತಂದ್ರೆ ಪ್ಲೀಸ್ ಅಂತ ಕೇಳಬೇಕು. ಅಯ್ಯೋ, ಏನು ಹೇಳು ಕ್ರಿಶ್?
ಅದು ಅದು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗವಲ್ತು ಸುಂದರಿ.
<laughs> ಹೆಂಗೆ ಹೇಳ್ತಾರು? ಬಾಯಿಂದಲ್ಲ ಹೇಳು.
ಬರೀ ನೀನು ಯಾವಾಗಲೂ ಇಂಥದ್ದೇ ಮಾಡ್ಕೊತ ಇರು, ನನಗೆ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಗತ್ತಿಲ್ಲ. ಹೊರಗಡೆ ಹೋಗ್ಬರೋಣ.
ಅಯ್ಯೋ, ಹೊರಗಡೆ ಹೋಗಿ ಏನು ಮಾಡೋದು? ನನಗೆ ಹೊರಗೆ ಬರೋಕೆ ಇಷ್ಟ ಇಲ್ಲ. ಮತ್ತು ಚಿಕ್ಕಮ್ಮ ಎಲ್ಲಾದರೂ ನೋಡಿದ್ರೆ ಸುಮ್ಮನೆ ನನ್ನನ್ನು ಹಾಕೊಂಡು ರುಬ್ತಾಳೆ. ಅದಕ್ಕಾಗಿ ನಾನು ಸ್ವಲ್ಪ ಇದಟ್ಟು ಕ್ಲೀನ್ ಮಾಡಿಕೊಂಡು ಮನೆಗೆ ಹೋಗ್ತೇನೆ. ಟೈಮ್ ಆಗುವವರೆಗೂ ಅಂತೇಳಿ ಕುಂತೇನೆ. ಟೈಮ್ ಆದ್ರೆ ಮತ್ತೆ ಅಪ್ಪ ಯಾಕೆ ಇವತ್ತು ಜಲ್ದಿ ಬಂದು ಹಂಗೆ ಅಂತ ಕೇಳ್ತಾನೆ. ಅದಕ್ಕಾಗಿ ನಾನು ಮನೆಗೆ ಹೋಗ್ಬೇಕು. ಆಯಿತು, ಅದಷ್ಟು ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತಾನೆ. ನಿಂಗೆ ನಾಳೆ ನಾನು ಸಿಗ್ತೇನೆ. ನಾಳೆ ಏನನ್ನೋದು ಹೇಳು, ನಂಗೆ ಟೈಮ್ ಆಗೈತಿ. ಹಾಂ.
ಹೌದಾ, ಸರಿ ಆಯಿತು, ಹೋಗ್ಬಾ.
ಅಣ್ಣ, ಸುಂದ್ರಿ, ಏನು ಮಾಡ್ತಾ ಇದ್ದೀರಿ ಇಲ್ಲಿ?
ಇಬ್ರು ಸೇರಿ ಕಾಲೇಜ್ಗೆ ಹೋಗ್ತೀವಿ, ಇಬ್ರು ಸೇರಿ ಬರ್ತೀವಿ. ಏನೋ ಒಂದು ಕೇಳೋದಿರತ್ತತಿ, ಹಂಗೆ ಕೇಳಾಕತ್ತಿದ್ನಿ ಅಷ್ಟೇ. ಆಕಿ ಮನೆಗೆ ಹೋಗ್ತಾನಂತ ಅಂದ್ಲು, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ನಿ.
ಓ ಹೌದಾ ಸುಂದ್ರಿ, ಮನೆಗೆ ಹೊಂಟೆ ನೀನು? ಹೌದು ಜಾನು, ಟೈಮ್ ಆಯ್ತಲ್ಲ. ನಾನು ಇಲ್ಲಿಂದ ಅಲ್ಲಿ ಹೋಗುವಾಗ ಟೈಮ್ ಆಗಿಬಿಡ್ತತಿ, ಅದಕ್ಕೆ ಹೋಗ್ತಾನೆ. ಅಲ್ಲೂ ಮನ್ಯಾಗ ಕೆಲಸ ಇರ್ತೈತಿ, ಕೆಲಸ ಎಲ್ಲ ಮಾಡ್ಕೋಬೇಕು. ಮತ್ತೆ ಇಲ್ಲ ಅಂದ್ರೆ ಚಿಕ್ಕಮ್ಮ ಸುಮ್ಮನೆ ಇರಂಗಿಲ್ಲ. ಅದಕ್ಕೆ ನಾನು ಹೋಗಿ ಬರ್ತೇನೆ. ಅಯ್ಯೋ, ಅಮ್ಮ ಇಲ್ಲಲ್ಲ, ಅಮ್ಮ ಬಂದ್ಮೇಲೆ ಹೋಗ್ಬೇಕಿಲ್ಲ. ಅಯ್ಯೋ ಪರವಾಗಿಲ್ಲ ಬಿಡು, ಅಮ್ಮವ್ರು ಬರಲಿ, ಅವರು ನೀನೇ ಹೇಳ್ಬಿಡು ಸುಂದ್ರಿ ಹೋದ್ಲು ಅಂತೇಳಿ. ಹಾಂ, ನಂಗೆ ಟೈಮ್ ಆಗ್ತೈತಿ, ನಿಂಗೆ ಗೊತ್ತಿರಬೇಕಲ್ಲ ನಮ್ಮ ಚಿಕ್ಕಮ್ಮ ಹೆಂಗೆ ಅಂತೇಳಿ. ಹಾಂ ಗೊತ್ತು, ಸರಿ ಆಯ್ತು, ಹೋಗಿ ಬಾ.
ಸರಿ ಸುಂದ್ರಿ, ಬಾಯ್.
ಬಾಯ್ ಕ್ರೀಶ್, ಬಾಯ್ ಜಾನು, ಬಾಯ್.
ಛೇ, ಇವತ್ತು ನನ್ನ ಮನಸ್ಸಲ್ಲಿರೋದನ್ನ ಹೇಳೋದಕ್ಕೆ ಆಗಲಿಲ್ಲ. ಇನ್ನು ಯಾವತ್ತು ಹೇಳೋದು? ಹೇಳೋದನ್ನ ಹಿಂಗೆ ಉಳಿದ್ಬಿಡ್ತೀನ, ಅಥವಾ ಸುಂದ್ರಿನ ಬೇರೆ ಯಾರಾದರೂ ಪ್ರೀತಿ ಮಾಡಿದ್ರೆ ಅವ್ರು ಹೇಳಿಬಿಟ್ರೆ ಏನು ಮಾಡೋದು? ಇಲ್ಲ ಇಲ್ಲ, ನಾಳೆ ನಾನು ಇಷ್ಟತ್ತಿದ್ರು ಅವಳಿಗೆ ಹೇಳಲೇಬೇಕು. ಭಾಳ ದಿನ ನಾನು ಮುಚ್ಚಿಟ್ಕೊಂಡಷ್ಟು ನನಗೆ ಇದಾಗುತ್ತೆ, ನಾನು ಹೇಳಲೇಬೇಕು.
ಅಣ್ಣ, ನೀನು ಮನ್ಸಲ್ಲಿರೋದು ಸುಂದ್ರಿಗೆ ಹೇಳಿದೆ ಇಲ್ಲ? ಇನ್ನೂ ಎಷ್ಟು ದಿನ ಅಂತ ಕಾಯ್ತಿದ್ದಿ? ಸುಂದ್ರಿನ ನೀನು ಪ್ರೀತಿ ಮಾಡತ್ತೆ ಅನ್ನೋದು ನನಗೆ ಗೊತ್ತೈತಿ, ಆದ್ರೆ ನೀನು ಇನ್ನೂ ಹೇಳ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಯಾವಾಗ ಹೇಳ್ಕೊತಿದ್ದಿ?
ಅಯ್ಯೋ ಜಾನು, ಹೇಳಬೇಕು ಅಂತ ಅನ್ಕೋತೀನಿ, ಆದರೆ ಯಾಕೋ ಏನೋ ಗೊತ್ತಿಲ್ಲ, ಅವಳ ಮುಂದೆ ಹೋಗಿ ನಿಂತ್ರೆ ಸಾಕು, ಅವಳು ಒಪ್ಕೋತಾಳೋ ಇಲ್ವೋ ಅಂತ ಹೇಳಿ ಭಯ ಆಗ್ಬಿಡ್ತತಿ.
ನೀ ಇದೇ ಥರ ಭಯ ಪಟ್ಕೊಂಡು ನಿಂತ್ರ ನೀ ಪ್ರೀತಿ ಹೇಳಿದಂಗೆ ಹೋಗಿ ಫಸ್ಟ್ ನಾಳೆ ಎಷ್ಟೊತ್ತಿದ್ರು ನಿನ್ನ ಪ್ರೀತಿ ನೀ ಹೇಳಬೇಕು. ನಿನ್ನ ಪ್ರೀತಿ ಹೇಳಿದ ಅಂತ ಹೇಳಿ ನನಗೆ ನೀನು ಫೋನ್ ಮಾಡಿ ಹೇಳಬೇಕು ಅಷ್ಟೇ ನೋಡು. ನಾಳೆ ನಿಂಗೆ ಲಾಸ್ಟ್ ಒಂದೇ ದಿನ ಇರೋ ಟೈಮ್, ಇಲ್ಲ ಅಂದ್ರೆ ನಾನು ಹೋಗಿ ಹೇಳ್ಬಿಡ್ತೇನೆ.
ಅಯ್ಯೋ ಕರ್ಮ. ಸರಿ ಆಯ್ತು, ನಾಳೆ ಇಷ್ಟೊತ್ತಿದ್ರು ನಾನು ಹೇಳೇ ಹೇಳ್ತೇನೆ, ಸರಿನಾ?
ಹ್ಞೂ ಹ್ಞೂ ಆಯಿತು. ಶಿವ, ಇಷ್ಟೆಲ್ಲ ಅಡುಗೆ ಮಾಡಿರಾಗ ಸಾಕಾತು. ಇವತ್ತು ಯಾಕೆ ಸುಂದ್ರಿ ಇನ್ನೂ ಬಂದಿಲ್ಲ? ಅಯ್ಯೋ, ಇನ್ನೂ ಯಾವಾಗ ಬರ್ತಾಳೆ ಏನೋ. ಅಮ್ಮ, ಏ ಅಮ್ಮ, ಏನು ಮಾಡತ್ತೀವ? ಬಾಯ್ಲೊಂದಿಟ. ಹಾಂ ಹೇಳು, ಎದಕ್ಕೆ ಕರ್ದಿ? ಎದಕ್ಕಿಲ್ಲ, ಇನ್ನೂ ಸುಂದ್ರಿ ಬಂದಿಲ್ಲ, ಇನ್ನೂ ಯಾವಾಗ ಬರ್ತಾಳೆ ಆಕಿ? ಆಕಿ ಕಾದ ಕಾದ ಸಾಕಾತ. ಅಲ್ಲ, ಬಟ್ಟಿ ಎಲ್ಲ ಮೊಸರು ಎಲ್ಲ ಬಿದ್ದಾವ, ಅವನ್ನೆಲ್ಲ ಯಾವಾಗ ತೆಗೆದು ಯಾವಾಗ ತಿಕ್ತಾಳಾಕಿ? ಒಂದಿಟ ನೀ ಯಾರ ಹೋಗಿ ತೊಳೆಯವನ್ನ, ಬಟ್ಟಿ ಭಾಳ ಅದಾವ, 2 ದಿನದ ಅದಾವ. ನಿನ್ನೆ ಒಗದಾಕನಿ, ನಿನ್ನೆ ಕಾಲೇಜಿಂದ ಲೇಟ್ ಮಾಡಿ ಬಂದು, ಹಾಗಾಗಿ ಇವತ್ತರ ಬರ್ತಾನಂದ್ರೆ ಇವತ್ತು ಇನ್ನೂ ಬಂದಿಲ್ಲ. ಅದಕ್ಕೆ ನೀ ಯಾರ ಹೋಗೋ ಒಂದಿಟ, ಹಿಂಡಿ ಹಾಕೋ ಒಂದಿಟ. ನಾನು ಒಗದು ಹಾಕಬೇಕು? ನನಗೆ ಆಗಂಗಿಲ್ಲ. ಬೇಕಿದ್ರೆ ನೀನು ಒಗದು ಹಾಕು. ನೀನಂತ ಕೆಲಸ ಮಾಡಿದಿ? ಬರೀ ಒಂದಿಟ್ಟು ಮನ್ಯಾಗ ರೊಟ್ಟಿ ಪಲ್ಯ ಮಾಡಿದ್ರೆ ನಿಂಗೆ ಸಾಕಾಗ್ಬಿಡ್ತಾನ. ಬೇಕಿದ್ರೆ ನೀನು ಮಾಡು, ನನಗಂತೂ ಆಗಂಗಿಲ್ಲ ನೋಡಮ್ಮ. ನನಗೆ ಹೇಳಕ್ಕೆ ಬರಬೇಡ ನೀನು, ನನಗೆ ಓದ್ಕೋದು ಭಾಳ ಐತಿ, ನಾನು ಓದ್ಕೋಬೇಕಷ್ಟೇ.
ಏನಾಯ್ತು?
ನೋಡಪ್ಪ, ನಾನು ಓದ್ಕೋಬೇಕು, ಎಷ್ಟು ಕೊಂಡು ಓದ್ಕೋದು ಕೊಟ್ಟಾರು ಅಂತಾರೆ ಅಮ್ಮ ಒಬ್ಬಾಕಿ. ಅಯ್ಯೋ ನೀನು ಹೋಗು, ಬಾಂಡೆ ತಿಕ್ಕು, ಬಟ್ಟೆ ಒಗಿ ಅಂತ ಹೇಳ್ತಾಳೆ. ನಾನು ಯಾವಾಗ ಕೂತ್ಕೋಬೇಕು? ಬಾಂಡೆ ತಿಕ್ಕೊಂತ ಬಟ್ಟೆ ತಿಕ್ಕೊಂತ ಕುಂತ್ರ, ಹಾಂ, ಅಮ್ಮ ಬರೀ ಹಿಂಗೆ ಮಾಡ್ತಾಳೆ. ನಂದು ಓದ್ಕೊಂಡು ಮೊದಲೇ ಹೋಮ್ವರ್ಕ್ ನೋಟ್ಸು ಫುಲ್ಲು ಕೊಟ್ಬಿಟ್ಟಾರ, ಪ್ರಾಜೆಕ್ಟ್ ವರ್ಕ್ಗಳು ಕೊಟ್ಟಾರ, ಅವೆಲ್ಲ ಮಾಡ್ಬೇಕು. ಅಂತದ್ರಾಗ ಅಮ್ಮಗೆ ಏನು ಗೊತ್ತಾಕತಿ? ಸಾಲಿ ಕಲ್ತ್ರೆ ಅಲ್ಲಿ ಗೊತ್ತಿರಾಕ. ಸುಮ್ಮ ನನಗೆ ತಲೆ ತಿಂತಾಳೆ.
ಅಯ್ಯೋ, ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು ಅಮ್ಮಾಗ. ಹಾ ಸರಿ, ನೀನು ಹೋಗಿ ಓದ್ಕೋ. ಸುಂದ್ರಿ ಬಂದ್ಮೇಲೆ ಸುಂದ್ರಿ ನಿಮ್ಮಮ್ಮ ಕೂಡ್ಸಿ ಮಾಡ್ಕೋತಾರ, ಇಲ್ಲ ನೀನು ಸುಂದ್ರಿ ಕೂಡಿ ಮಾಡ್ಕೋರಿ. ಏನು ಹೋಗಿ ಇವಾಗ. ಅದನ್ನ ಬಿಟ್ಟ ಹಿಂಗೆಲ್ಲ ವಾಪಸ್ಸೆಲ್ಲ ಮಾತಾಡಕ್ ಹೋಗ್ಬಾರ್ದು. ಇವಾಗ ನೀನು ಹಿಂಗೆ ಮಾಡಕತ್ರ ಹೆಂಗ? ಈಗ ನೋಡಿದ್ರೆ ನೀನು 10th ಅದಿ, ಇನ್ನ ಕಾಲೇಜ್ಗೆ ಹೋಗ್ತಿದ್ದಿ. ಹಾ, 10th ಬಂದ್ರು ನೀನು ಈ ರೀತಿ ಮಾಡಿದ್ರ ಹೆಂಗಿರ್ತತ್ ಹೇಳು?
ಸಾರಿ ಅಪ್ಪ, ಸಾರಿ. ಎಲ್ಲರೂ ನನ್ನ ಬೈಯೋರ ಆಗ್ಬಿಟ್ಟಾರ. ಅಮ್ಮನ ಹಂಗೆ ಮಾಡ್ತಾಳೆ, ಯಾರನ್ನ ಕಂಡ್ರೂ ಆಗಂಗಿಲ್ಲ ಈ ಅಮ್ಮಗಂತೂ.
ಮಂಜವ, ಅಡಿಗೆ ಆಗೈತ ನಂಗಾರ? ಸರಿ, ಊಟಕ್ಕೆ ಹಚ್ಕೊಡ್ತೇನೆ ನನಗೆ. ಅದು ಮಂಜವ, ನೀನು ಮುಂದೆ ಒಂದು ವಿಷಯ ಹೇಳ್ಬೇಕಾಗಿತ್ತು. ನೋಡುನು, ಈ ಸರಿ ಒಬ್ಬರು ಏಜೆಂಟ್ಗೆ ಹೇಳೇನ, ಬ್ರೋಕರ್ಗರ, ಸುಂದ್ರಿನ ತೋರ್ಸಿದ್ರಾಯ್ತು ಅಂತೇಳಿ.
ಹೌದನ್ರಿ? ಹಾಂ ಹೌದು, ಅಷ್ಟೇ ಮಾಡ್ಬೇಕು. ಮತ್ತು ಮದುವೆ ವಯಸ್ಸಂತೂ ಬಂದಾಳೆ, ಅದಕ್ಕೆ ಸುಮ್ಮನೆ ಮದುವೆ ಮಾಡಿಬಿಡ್ಬೇಕು. ನೋಡು, ಇದೊಂದು ವರ್ಷ ನೋಡಿ ಮುಂದಿನ ವರ್ಷ ಮಾಡೋಣ. ಈ ವರ್ಷ ಏನು ಬೇಡ.
ಅಯ್ಯ ನೀನು ಹುಚ್ಚಿ, ಏನು ಹುಚ್ಚಿ ಚಡತ್ತೆ ನಿನಗೆ? ತೋರಿಸಿ ಮದ್ವೆ ಮಾಡ್ಬೇಕಾರ ಒಂದು ವರ್ಷ ಬೇಕಾಕತಿ. ನೀನು ನೋಡಿದ್ರೆ ಈಗ ಹಿಂಗಂತಿಲ್ಲ. ಆಕಿ ಮುಂದೆ ನೀ ಈಗ ಹೇಳಕ್ಕೆ ಹೋಗ್ಬೇಡ. ನೋಡು, ನಾ ಕೇಳಿದ್ರೆ ನಾನು ನಿನ್ನ ಕಲಿಬೇಕಪ್ಪ, ನಾನು ನಿನ್ನ ಕಲಿಬೇಕಪ್ಪ ಅಂತಾಳೆ. ಏನು ಕಲಿತಾಳು, ಏನು ಮಾಡ್ತಾಳು ಯಾರಿಗೆ ಗೊತ್ತು. ಅದಕ್ಕೆ ನೋಡುನು, ಹೇಳೇನು ನಾನು, ಚಲೋ ಮಂತಾರ ಸಿಕ್ಕ್ರೆ ಮಾಡಿಬಿಡೋದು. ಮತ್ತು ದೊಡ್ಡ ಶ್ರೀಮಂತರ ನೋಡಿ ಕ್ಯಾಸ ಏನು ಹೊಲ ಗಿಲ ಬೇಕಾದ್ರೆ ಮಾರಿ ಮದ್ವೆ ಮಾಡೋದು.
ಇದ್ದದ್ ಹೊಲ ಬಲ ಎಲ್ಲ ಮಾರಿ ಆಕೆ ಮದುವೆ ಮಾಡ್ರ ಉಳ್ಸೋದು ಇವ್ರಿಬ್ರನ್ನ ಏನು ಮಾಡೋದು? ಏನು ಮಟ್ಟಕ್ಕೆ ಸೇರಿಸ್ತಾರನ್ನ?
ಅಯ್ಯೋ, ಹಂಗೆ ಹೇಳಿಲ್ಲ ನಾನು. ಅದಕ್ಕೆ ಅತ್ತ ಅಮೋಘಕ್ಕೂ ಮಾಡ್ರಾಯ್ತಂತ.
ಅಮ್ಮಗುಗ ಇಷ್ಟು ಜಲ್ದಿ ಏನು ಮಾಡ್ತೀರಿ? ಈಗ ಬೇಡ, ಮೊದಲು ಆಕೆ ಮದುವೆ ಮಾಡೋಣ. ಆಕೆ ಮದುವೆ ಮಾಡಿದ್ಮೇಲೆ ಆಮೇಲೆ ಇವ್ರು ಬೇಕಾದ್ರೆ ಮಾಡೋಣ. ಅವ್ರ ಮದುವೆ ಮಾಡಿ ಒಂದು ವರ್ಷಕ್ಕೆ ಇವ್ರಿಗೆ ಮಾಡೋಣ ಅಂತ.
ಹ್ಞೂ, ಅಷ್ಟ ಮಾಡಿದ್ರಾಯ್ತು ತಗೋ. ನೀ ಹೇಳಿದಂಗೆ ಆಗಲಿ. ಮತ್ತೆ ಇನ್ನೇನು ಮಾಡಕ್ಕೆ ಬರ್ತೈತಿ? ಎಲ್ಲ ನೀ ಹೇಳಿದಂಗೆ ನಡಿಬೇಕಲ್ಲ ಮನ್ಯಾಗ.
ಅಪ್ಪ, ಏನು ಮಾಡಕತ್ತೀರಿ? ಓ, ಅಡುಗೆ ಮಾಡಿದಾರೇನ? ರಾತ್ರಿ ಅಡುಗೆ ಇವತ್ತು ಜಲ್ದಿನ ಮಾಡಿದ್ದೀಗಮ್ಮ? ಅಯ್ಯೋ, ನಾನು ಮಾಡ್ತಿದ್ನಲ್ಲ, ನೀನು ಯಾಕೆ ಮಾಡಕ್ಕೆ ಹೋದಿ? ಯಾಕೆ ನಿಮ್ಮ ಮಕ ಸೆಟ್ ಮಾಡ್ಕೊಡರಿ? ಏನಿಬ್ರು ಜಗಳ ಮಾಡಕತ್ತಾರೇನ?
ಅಯ್ಯೋ ಇಲ್ಲ ಮಗಳ, ಹಂಗ ಸುಮ್ಮನೆ ಮಾತಾಡತ್ತಿದ್ವ. ನಿಮ್ಮಮ್ಮ ಯಾವಾಗಲೂ ಸಿಟ್ಟಿನ ಮಕ್ಕದಾಗ ಇರ್ತಾಳ, ನಿನಗೆ ಗೊತ್ತಿರೋದಲ್ಲ. ಸರಿ ಸರಿ, ಇವಾಗ ಬಂದಿನ, ಮಕ್ಕ ತೊಳ್ಕೊಂಡ ಸ್ವಲ್ಪ ಏನಾರ ತಿಂತಿದ್ರ ತಿನ್ನು. ಹಾಂ, ಅವು ಸ್ವಲ್ಪ ಕೆಲಸ ಅದಾವಂತ ಕೆಲಸ ಮಾಡೋದಕ್ಕೆ ಆಕಿ ಅಮ್ಮು ಇದು ಮಾಡಾಕತ್ತಿದ್ರು. ಸರಿ, ನಾನು ಒಂದಿಟ್ಟು ಹೊರಗಿರ್ತೇನೆ, ಮಕ ತಕೊಂಬಂದು ನೀನೊಂದಿಟ್ಟು ಅವು ಕೆಲಸ ಎಲ್ಲ ಮಾಡ್ಬಿಡಯ್ಯವ. ಸುಮ್ಮ ಆಕಿ ಒದರ್ತಾಳ ಅದಕ್ಕೆ.
ಹ್ಞೂ ಅಪ್ಪ, ಮಾಡ್ತೀನಿ. ಅದರಲ್ಲಿ ಏನು? ನಮ್ಮ ಮನೆ ಕೆಲಸ ನಾವು ಮಾಡಿದ್ರಾಗ ಏನೈತಿ? ಎಲ್ಲನೂ ಮಾಡಬೇಕಲ್ಲ. ಹಾಂ ಸರಿಯಪ್ಪ, ನಾನು ಮಾಡ್ತೇನೆ. ನೀ ಹೇಳ್ಬೇಕನ್ನಪ್ಪ ನನ್ನ ಕೆಲಸ ಮಾಡಂತ ಹೇಳಿ, ನಾನೇ ಮಾಡ್ತೇನಲ್ಲ.
ಹ್ಞೂ ಹ್ಞೂ ಆತ, ಮಕ ತಕೊಂಡ ಹೋಗಿ. ಅವು ಬಾಂಡೆ ಒಂದು ದಿಗ್ಲು ಬಿದ್ದಾವ, ಬಾಂಡೆ ತಿಕ್ಕು. ಒಂದು 2 ದಿನದ ಒಗ್ಯಾನ ಹಂಗೆ ಅದಾವು. ಅವನೊಂದಿಟ್ಟು ಒಗದು ಹಾಕು ಒಂದಿಟ್ಟು ಬಡ ಬಡ. ಕೆರೆಗೆ ಹೋಗ್ತೀಯೋ ಏನು ಇಲ್ಲೇ ಒಗದು ಹಾಕ್ತೀಯೋ ನೋಡು. ಏನಾರ ಮಾಡು, ಒಟ್ಟು ಒಗದು ಹಾಕು ನನಗೆ. ಹ್ಞೂ, ಹಸುನ ಇರ್ಬೇಕು ನೋಡು ಮತ್ತೆ ಜಳ ಜಳ ಅಂತೇಳಿ. ಆಯ್ತು ಚಿಕ್ಕಮ್ಮ, ಇವಾಗಲೇ ಹೋಗ್ತೀನಿ.
ಸರಿ ಮಗಳ, ನಾನು ಒಂದಿಟ ಹೊರಗೆ ಹೋದೈತಿ, ಹೊರಗೆ ಹೋಗಿ ಬರ್ತಾನೋ. ಆಕೆ ಜಲ್ದಿ ಅಡುಗೆ ಮಾಡಿಟ್ಲ, ನೀನು ಲೇಟ್ ಆಕತ್ತೇನ ಅಂತ ಬರೋದು. ಹಾಂ.
ಸರಿಯಪ್ಪ. ಯಾಕೆ ಲೇಟ್ ಮಾಡಿದಿ ಇವತ್ತು? ದಿನ ಸ್ವಲ್ಪ ನಿನ್ನೆ ಇವತ್ತು ಲೇಟ್ ಆತ್ಲ ಯಾಕೆ? ಹಾಂ, ಅಯ್ಯೋ ಅದು ಚಿಕ್ಕಮ್ಮ, ಸ್ವಲ್ಪ ಕೆಲಸ ಭಾಳ ಇತ್ತು ಅಮ್ಮವ್ರ ಮನ್ಯಾಗ, ಅದಕ್ಕಾಗಿ ಲೇಟ್ ಆಯಿತು. ಮತ್ತು ಅಲ್ಲಿಂದ ಇಲ್ಲಿ ಮಡ ನಡ್ಕೊಂತ ಬರ್ಬೇಕಲ್ಲ, ಹಾಗಾಗಿ ಲೇಟ್ ಆಯ್ತು. ಸರಿ, ನಾನು ಬಾಂಡೆ ತಿಕ್ತೀನಿ ತಗೋ ಚಿಕ್ಕಮ್ಮ. ಅಲ್ಲ, ಪಗಾರ ಗಿಗಾರ ಏನಾರ ಕೊಟ್ರನ? ಯಾವಾಗ ಕೊಡ್ತಾರಂತ? ಇವತ್ತು 10ನೇ ತಾರೀಕು ಬಂತ, ಇನ್ನೂ ಕೊಟ್ಟಿಲ್ಲ ಅವರು. ನಾಳೆ ಕೊಡ್ತೀನಿ ಅಂದ ಚಿಕ್ಕಮ್ಮ, ನಾಳೆ ಇಸ್ಕೊಂಡು ಬರ್ತೀನಿ. ಹ್ಞೂ, ನಾಳೆ ಇಸ್ಕೊಂಬ ನೋಡು. ಅರ್ಜೆಂಟ್ ಬೇಕಾಗ್ಯಾವ ನನಗೆ. ಅಲ್ಲಿ ಒಬ್ರಂತೆ ಸಾಲ ಮಾಡೇನು, ಬರ್ತಾವಂತ ಹೇಳಿ ಕಟ್ಬೇಕಾಗೈತಿ. ಅವರು ಒಂದೇ ಸಮಯ ನನ್ನ ಬಿಡ್ಸಾತಾರ. ಇಲ್ಲ, ಇವತ್ತೇ ಕೊಡ್ತಿದ್ರು, ಆದ್ರೆ ಅಮ್ಮವ್ರು ಇರಾಕಿಲ್ಲ ಚಿಕ್ಕಮ್ಮ, ಅದಕ್ಕಾಗಿ ಇಸ್ಕೊಂಡು ಬರಲಿಲ್ಲ. ಸರಿ ಸರಿ ಆತ, ಒಂದಿಟ ಅವಕ್ಕೆಲ್ಲ ಮುಚ್ಚೋಗು. ಅಲ್ಲ ಚಿಕ್ಕಮ್ಮ, ಇವಕ್ಕೆಲ್ಲ ಮುಚ್ಚಿಟ್ಕೊಂತ ನಿಂತ್ರೆ ನಾನು ಅಲ್ಲಿ ಹೋಗಿ ಇನ್ನೂ ಬಟ್ಟೆ ಒಗಿಬೇಕು ಮತ್ತು ಬಾಂಡೆ ತಿಕ್ಬೇಕು, ಎಲ್ಲ ಯಾವ ಮಾಡೋಕ್ಕಾಗತ್ತೈತಿ. ಸ್ವಲ್ಪ ನಿಮ್ದು ಹೆಂಗೋ ಪಲ್ಯ ಆಯ್ತಲ್ಲ, ಸ್ವಲ್ಪ ನೀವು ಎದ್ದು ಎಲ್ಲ ಮುಚ್ಚಿಟ್ಬಿಡ್ರಿ. ದೊಡ್ಡಾಗಿ ಆದಂಗೆ ಆದಂಗೆ ಭಾಳ ನಾಟಕ ಮಾಡತ್ತಾಳ, ಬರೀ ವಾಪಸ್ ಮಾತಾಡ್ತಾ, ಬರೀ ವಾಪಸ್ ಮಾಡ್ತಾತ ನನ್ನ ಮಗಳಂಗ. ಏನೀಕಿಗೆ ಸಲಿಗೆ ಕೊಡಾತನ, ಅದಕ್ಕೆ ಈ ಸರಿ ಹೊಡೆದು ಬಡ್ದು ಮಾಡಿಲ್ಲಲ್ಲ, ಅದಕ್ಕೆ ಹಿಂಗೆ ಮಾಡಾಕತ್ತಾಳ. ಹ್ಞೂ, ಮೆರೆಯಾತ ಮೆರೆಯಾತ, ಮೆರ್ಲಿ ಮೆರ್ಲಿ, ಎಷ್ಟು ದಿನ ಮೆರಿತಾಳೋ ನಾನು ನೋಡ್ತಾನೆ. ಹ್ಞೂ, ಮದ್ವೆ ಮಾಡ್ತಾ ಅಂತಿಕಿ ಮದ್ವೆ. ಈಕಿಗೆ ಏನೂ ಇರಬಾರ್ದು, ಅವ್ರ ಮನ್ಯಾಗ ಒಂದ್ರ ಒಂದು ತುತ್ತು ತಿನ್ನಾಕ ಗತಿ ಇರಬಾರ್ದು. ಅಂಥ ಮನೆ ನೋಡಿ ನಾನು ಮದುವೆ ಮಾಡಿಸ್ತಾನೆ ಈಕಿನ. ಹಾಂ, ಬಡವ್ರು ಇರ್ಬೇಕು, ಅವ್ರ ಮನ್ಯಾಗ ಏನೋ ಒಂದು ತರ್ಬೇಕಂದ್ರೂ ಯೋಚನೆ ಮಾಡ್ಬೇಕು. ಅಂಥ ಮನೆಗೆ ಈಕಿನ ನಾನು ಮದುವೆ ಮಾಡಿ ಕಳಿಸ್ತಾನೆ. ಹಾಂ, ಈಕಿ ಜೀವನನ ಹಾಳು ಮಾಡ್ಬೇಕು. ಹ್ಞೂ, ಈಕೆ ಯಾವಾಗಲೂ ನೆಮ್ಮದಿಯಾಗಿರಬಾರ್ದು. ಈಕಿನ ಬಡವ್ರ ಮನೆ ನೋಡಿ ಕೊಟ್ಟು ಬಿಡ್ತಾನೆ. ಅತ್ತಿ ಫುಲ್ಲು ಕಾಡ್ಬೇಕು, ಅಂಥ ಮನೆ ಕೊಡ್ತಾನೆ ಈಕಿನ. ನನ್ನ ಮಗಳನ್ನ ದೊಡ್ಡ ಶ್ರೀಮಂತರ ಮನೆಗೆ ಹೊಲ ಗಿಲ ಎಲ್ಲ ಮಾರಿ ಕೊಡ್ತಾನೆ. ಹ್ಞೂ, <laughs> ಹಂಗೆ ಮಾಡ್ಬೇಕು ನಾನು. <laughs>